ಎಲ್ಲರಿಗೂ ನಮಸ್ಕಾರ. soumya kannada vlogsಗೆ ಸ್ವಾಗತ. ನಮ್ಮೂರಿನ ಶ್ರೀ ಗುತ್ಯಮ್ಮ ದೇವಸ್ಥಾನ, ಶ್ರೀ ಕ್ಷೇತ್ರ ಬೆನ್ನಟ್ಟೆ. ಫಾಲ್ಗುಣ ಶುದ್ಧ ಬಿದಿಗೆ ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಿಂದ ಪ್ರಾರಂಭಗೊಂಡು ಫಾಲ್ಗುಣ ಶುದ್ಧ ಪಂಚಮಿ ದಿನಾಂಕ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರದ ಪರ್ಯಂತ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ದೇವಿ ಸನ್ನಿಧಾನದಲ್ಲಿ ವಾರ್ಷಿಕ ಕಾರ್ಯಕ್ರಮಗಳಾದ ಶತಚಂಡಿಕಾಯಾಗ, ಏಕೋತ್ಸವ, ದೇವಿ ಆರಾಧನೆ ಇತ್ಯಾದಿ ಕಾರ್ಯಕ್ರಮಗಳು ಜರುಗಿದವು. ಈ ಕ್ಷೇತ್ರಕ್ಕೆ ಒಂದ್ಸರಿ ವಿಸಿಟ್ ಕೊಡಬೇಕು ಅಂದರೆ Hosanagaraದಿಂದ ನಲವತ್ತೈದು ಕಿಲೋಮೀಟ್ರು ನಿಟ್ಟೂರು ಅಂತ ಸಿಗುತ್ತೆ. ನಿಟ್ಟೂರಿನಲ್ಲಿ ಒಂದು ಗೌರಿಕೆರೆ ಎಂಬ ಬಸ್ ಸ್ಟ್ಯಾಂಡ್ ಇರುತ್ತೆ. ಅಲ್ಲಿ ಮೂರುವರೆ ಕಿಲೋಮೀಟರ್ ಕ್ರಮಿಸಿದ್ರೆ ಶ್ರೀ ಬೆನ್ನಟ್ಟೆ ಗುತ್ಯಮ್ಮ ದೇವಸ್ಥಾನ ಸಿಗುತ್ತೆ. ಕೊಲ್ಲೂರಿನಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರು ನಿಟ್ಟೂರಿಗೆ, ನಿಟ್ಟೂರಿಂದ ಗೌರಿಕೆರೆ, ಗೌರಿಕೆರೆಯಿಂದ ಮೂರುವರೆ ಕಿಲೋಮೀಟ್ರು ಬೆನ್ನಟ್ಟೆ. ಈ ದೇವಸ್ಥಾನದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ದೇವಿಯ ದೇವಸ್ಥಾನ ಇತ್ತು. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಹಿರೇಭಾಸ್ಕರ್ ಡ್ಯಾಮಿಂದ ಆ ಪ್ರದೇಶ ಮುಳುಗಡೆಯಾಯಿತು. ಅಲ್ಲಿಂದ ಮೂರ್ತಿಯನ್ನು ತಗೊಂಡು ಬರೋಕ್ಕೆ ಸಾಧ್ಯ ಆಗಲಿಲ್ಲ, ಏಕೆಂದರೆ ಅದು ಉದ್ಭವ ಮೂರ್ತಿಯಾಗಿತ್ತು. ಆದ್ದರಿಂದ ಎರಡು ಸಾವಿರದ ಆರರಲ್ಲಿ ಒಂದು ಸಮಿತಿ ಮಾಡಿ ಅಲ್ಲಿಂದ ಈ ಜಾಗದಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಕೋಟಿ ಕೋಟಿಗಳ ಲೆಕ್ಕಾಚಾರದಲ್ಲಿ ದೇವಸ್ಥಾನ ನಿರ್ಮಾಣವಾಯಿತು. ಪ್ರತಿ ವರ್ಷ ಶಿವರಾತ್ರಿಯಿಂದ ಯುಗಾದಿವರೆಗೆ ಜಾತ್ರೆ ನಡೆಯುತ್ತೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಜಾತ್ರೆ ನಡೆಯುತ್ತೆ. ಶಿವರಾತ್ರಿ ಹಾಗೂ ಯುಗಾದಿ ಹಬ್ಬದ ದಿನ ತುಂಬ ಜೋರಾಗಿ ಜಾತ್ರೆ ನಡೆಸ್ತಾರೆ ಇಲ್ಲಿ. ಮುಳುಗಡೆಯಾದ ಕಾರಣ ಕುಟುಂಬಗಳು ವಲಸೆ ಹೋಗಿದ್ರು. ಆ ಕುಟುಂಬದವರು ಪ್ರತಿ ವರ್ಷವೂ ಜಾತ್ರೆಯಲ್ಲಿ ಬಂದು ಪೂಜೆಗಳನ್ನ ಮಾಡಿಸ್ಕೊಂಡು ಹೋಗ್ತಿರ್ತಾರೆ.
स्वाहा। ओम ऐं ह्रीं क्लीं नमः शिखायै वषट्। ओम ऐं ह्रीं क्लीं नमः कवचाय। ओम ऐं ह्रीं क्लीं नमो जगत्याय वषट्।
ಓಂ ಐಂ ಹ್ರೀಂ ಕ್ಲೀಂ ನಮೋ ವತ್ಸಲಾಯ ಓಂ ಹ್ರೀಂ ಬ್ರಾಹ್ಮೀ ಪೂರ್ವಸ್ಯಾಂ ಮಾಂ ಪಾತು. ಓಂ ಹ್ರೀಂ ಮಾಹೇಶ್ವರಿ ಆಗ್ನೇಯಾಂ ಮಾಂ ಪಾತು. ಓಂ ಹ್ರೀಂ ಕೌಮಾರಿ ದಕ್ಷಿಣಸ್ಯಾಂ ಮಾಂ ಪಾತು. ಓಂ ವೈಷ್ಣವಿ ನೈಋತ್ಯಾಂ ಮಾಂ ಪಾತು. ಓಂ ಹ್ರೀಂ ವಾರಾಹಿ ಪಶ್ಚಿಮಯಾಂ ಮಾಂ ಪಾತು. ಓಂ ಹ್ರೀಂ ಇಂದ್ರಾಣಿ ವಾಯವ್ಯಾಂ ಮಾಂ ಪಾತು. ಓಂ ಹ್ರೀಂ ಚಾಮುಂಡಾ ಉತ್ತರಸ್ಯಾಂ ಮಾಂ ಪಾತು. ಓಂ ಹ್ರೀಂ ಮಹಾಲಕ್ಷ್ಮೀ ಈಶಾನ್ಯಾಂ ಮಾಂ ಪಾತು. ಓಂ ಹ್ರೀಂ ವ್ಯೋಮೇಶ್ವರಿ ಊರ್ಧ್ವಂ ಮಾಂ ಪಾತು. ಓಂ ಹ್ರೀಂ ಸಪ್ತದೇವೇಶ್ವರಿ ಭೂಮೌ ಮಾಂ ಪಾತು. ಓಂ ಹ್ರೀಂ ಕಾಮೇಶ್ವರಿ ಪಾತಾಲೆ ಮಾಂ ಪಾತು. ಮಾತೃಗಣನ್ಯಾಸ ತ್ರೈಲೋಕ್ಯ ಪ್ರಿಯಃ. ಓಂ ಕಮಲಾಕ್ಷವಂದಿನಾನಂದನಾಭವಾಂಗಂ ಮೇ ಪಾತು. ಓಂ ಖಡ್ಗಪಾತ್ರಚಂದ್ರಿಕಾ ದಕ್ಷಿಣಾಂಗಂ ಮೇ ಪಾತು. ಓಂ ಪುಷ್ಪವಲ್ಲಭೀತಾ ಶಾಕಂಬರಿ ಪಶ್ಚಿಮಾಂಗಂ ಮೇ ಪಾತು. ಓಂ ಧನುರ್ಬಾಣಕರಾ ದುರ್ಗಾ ವಾಮಾಂಗಂ ಮೇ ಪಾತು. ಓಂ ಶಿರಃ ಪಾತ್ರಕರಾ ಭೀಮಾ ಮಸ್ತಕಾ ಚರಣಾವಲಿ ಮಾಂ ಪಾತು. ಓಂ ಚಂದ್ರಕಾಂತಿ ದುರ್ಗಾವಲಿ ಪಾದಾಲಮಸ್ತಕಾಂಗಂ ಮೇ ಪಾತು. ಜರಾಮತ್ಯಫಲವಲ್ಲನಾನ್ಯಾಸಶ್ಚತುರ್ಥಃ. ಓಂ ಪಾದಾನ್ನಾಪರ್ಯಂತಂ ಬ್ರಹ್ಮ ಮಾಂ ಪಾತು. ಓಂ ನಾಭೇರ್ವಿಶುದ್ಧಪರ್ಯಂತಂ ಜನಾರ್ದನೋ ಮಾಂ ಪಾತು. ಓಂ ಶುದ್ಧೈರ್ಬ್ರಹ್ಮರುದ್ರಾಂತಂ ರುದ್ರೋ ಮಾಂ ಪಾತು.
ಈ ದೇವಿ ತುಂಬ ಕುಟುಂಬದವರಿಗೆ ಮನೆ ದೇವರು. ನಮ್ಮೂರಿಗೆ ಬೆನ್ನಟ್ಟೆ ಅಂತ ಹೆಸರು ಏಕೆ ಬಂತು ಅಂದರೆ, ರಾಕ್ಷಸನನ್ನು ದೇವಿ ಬೆನ್ನಟ್ಟಿ ಹೋಗಿದ್ದರಿಂದ ಈ ಸ್ಥಳಕ್ಕೆ ಬೆನ್ನಟ್ಟೆ ಎಂಬ ಹೆಸರು ಬಂತು. ದೇವಸ್ಥಾನ ಹೇಗಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ ಸಪೋರ್ಟ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಆಗಿ.